ಚಕ್ರವರ್ತಿ ಅನ್ನದಾನೇಶ್ವರ ಶ್ರೀಗಳು ಲಿಂಗೈಕ್ಯರಾದವರು ಕೂಡ ಅವರ ಸಂಕಲ್ಪದಂತೆ ಬಂಡಿಗಣಿಯ ಬಸವಗೋಪಾಲ ನೀಲಮಾಣಿಕ ಮಠದಿಂದ ನಿರಂತರವಾಗಿ ದಾಸೋಹ ನಡೆದುಕೊಂಡು ಬರ್ತಾ ಇರೋದು ಸಂತಸದ ವಿಷಯ ಅಂತ ಶ್ರೀಶೈಲ್ ಜಗದ್ಗುರು ಡಾಕ್ಟರ್ ಚೆನ್ನ ಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮೀಜಿ ಹೇಳಿದ್ದಾರೆ. ಚಿಕ್ಕೋಡಿ ತಾಲೂಕಿನ ಸುಕ್ಷೇತ್ರದ ಯಡೂರಿನ ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಬಂಡಿಗಣಿಯ ಲಿಂಗೈಕ್ಯ ಚಕ್ರವರ್ತಿ ಅನ್ನದಾನೇಶ್ವರ ಶ್ರೀಗಳ ಬಸವಗೋಪಾಲ ನೀಲಮಾಣಿಕ ಮಠದಿಂದ ಆಯೋಜನೆ ಮಾಡಲಾಗಿದ್ದ ಮಹಾದಾಸೋಹಕ್ಕೆ ಚಾಲನೆ ಕೊಟ್ಟು ಮಾತನಾಡಿದರು. ಜಾತ್ರೆಗೆ ಬರುವ ಲಕ್ಷಾಂತರ ಭಕ್ತರಿಗೆ ಅನ್ನದಾನ ಮಾಡಿಕೊಂಡು ಬರುತ್ತಿರುವ ಬಂಡಿಗಣಿಯ ಮಠದ ದಾಸೋಹವು ದೊಡ್ಡ ಶಕ್ತಿಯಾಗಿದೆ. ಚಕ್ರವರ್ತಿ ಅನ್ನದಾನೇಶ್ವರ ಶ್ರೀಗಳ ಅಗಲಿಕೆಯ ನಮ್ಮನ್ನ ಕಾಡ್ತಾ ಇದೆ. ಬಂಡಿಗಣಿ ಮಠದಿಂದ ಹೋಳಿಗೆ, ತುಪ್ಪ, ಜಿಲೇಬಿ, ಹುಗ್ಗಿ, ಬುಂದಿ, ಮಾಲುಂದಿ, ಭಜ್ಜಿ, ಅನ್ನ ಸಾಂಬಾರ್, ಸೀರಾ, ಸಜ್ಜನಕಿ, ಹೋಳಿಗೆ ಹೀಗೆ ಪಂಚ ಪಕ್ವಾನದ ಭೋಜನವನ್ನ ಭಕ್ತರಿಗೆ ಉಣಬಡಿಸುತ್ತಿದ್ದಾರೆ. ಅನ್ನದಾನೇಶ್ವರ ಶ್ರೀಗಳು ನಡೆಸಿಕೊಂಡು ಬರುತ್ತಿರುವ ದಾಸೋಹ ನಿಂತಿಲ್ಲ ಎಂಬ ಸಂಗತಿಯು ಹೆಮ್ಮೆ ಪಡುವಂತದ್ದು.
ಮತ್ತೊಂದು ಕಡೆಗೆ ಆ ವೀರಭದ್ರೇಶ್ವರನ ಮೇಲೆ ಭಕ್ತರು ಇಟ್ಕೊಂಡು ಬಂದಿರುವಂತ ಭಕ್ತಿ, ಇವೆಲ್ಲ ಕಾರಣ ಆದ್ರ, ಇನ್ನೊಂದು ಕಡೆಗೆ ಇವುಗಳಷ್ಟೇ ಪ್ರಬಲವಾದ ಮತ್ತೊಂದು ಕಾರಣ ಏನು ಅಂದ್ರೆ ಅದು ಚಕ್ರವರ್ತಿ ಅನ್ನದಾನೇಶ್ವರರ ಮಹಾದಾಸೋಹ ಕಾರಣ ಅನ್ನುವಂಥದ್ದನ್ನ ನಾವಿಲ್ಲಿ ಹೇಳಲಿಕ್ಕೆ ಮರೆಯೋದಿಲ್ಲ. ಆದ್ರೆ ಈ ವರ್ಷದ ದಾಸೋಹದಲ್ಲಿ ನಮಗೆ ಒಂದು ನೋವು ಕಾಡ್ತಾ ಇದೆ. ಅದೇನು ಅಂದ್ರೆ, ಪ್ರತಿ ವರ್ಷ ಅನ್ನದಾನೇಶ್ವರ ಮಹಾಸ್ವಾಮಿಗಳವರು ಮಠಕ್ಕೆ ಬಂದು ತಮ್ಮ ಗಾಡಿಯೊಳಗೆ ನಮ್ಮನ್ನು ಕರ್ಕೊಂಡು ಬಂದು ದಾಸೋಹ ಚಾಲನೆ ಮಾಡಿಸಿ ಅವರು ಎರಡು ಮಾತುಗಳನ್ನು ಹೇಳಿ ಆಮೇಲೆ ನಾವು ಆಶೀರ್ವಚನವನ್ನು ಮಾಡ್ತಾ ಇದ್ವಿ. ಆದ್ರೆ ಇವತ್ತು ಭೌತಿಕವಾಗಿ ಅವರು ಇಲ್ಲ ಅನ್ನುವಂತಹ ವೇದನೆ, ನೋವು ನಮಗೆ ಕಾಡ್ತಾ ಇದೆ. ಪ್ರಕೃತಿಯ ಇಚ್ಛೆಯನ್ನ ಯಾರೂ ಮೀರ್ಲಿಕ್ಕಾಗೋದಿಲ್ಲ. ಪಂಚ.